ಸ್ನೇಹಿತರೆ ನಮಸ್ಕಾರ. dasara ಬರ್ತಾ ಇದೆ. ಯಾರೆಲ್ಲ ವಾಹನ ಇತ್ಯಾದಿಗಳು ಇಟ್ಟಿದ್ದಾರೋ ಅವರೆಲ್ಲರೂ ಗಾಡಿನ ಕನಿಷ್ಠ ಪಕ್ಷ ವಾಟರ್ ವಾಶ್ಗಾದರೂ ಕೊಡೋಣ ಎಂದು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೂ ಸ್ವಲ್ಪ ಜನ ಸರ್ವೀಸೇ ಮಾಡಿಸೋಣ ಎಂದು ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುವಂತಹ ನವಗ್ರಹಗಳನ್ನು ಸರಿಪಡಿಸುವುದಾದರೂ ಹೇಗೆ? ಅವುಗಳಿಗೂ ಸರ್ವಿಸ್ ಮಾಡಬೇಕಲ್ವೇ? ಅದಕ್ಕೆ ಹೇಳೋದು dasara ಇದೊಂದು ಸರ್ವಿಸ್ ಪೀರಿಯಡ್ ಅಂತ. ಬನ್ನಿ, ಈ dasara ಸಮಯದಲ್ಲಿ ನಾವು ಏನೆಲ್ಲ ಮಾಡಬಹುದು ಎಂದು ತಿಳಿದುಕೊಳ್ಳೋಣ. dasara ನಮಗೆ ಹಬ್ಬವಾಗಿ ಎಷ್ಟು ಪರಿಚಯವೋ, ಹಬ್ಬಕ್ಕಿಂತ ಹೆಚ್ಚಾಗಿ ಅದು ಒಂದು ದಿವ್ಯವಾದಂತಹ ಮುಹೂರ್ತ ಎಂಬುದನ್ನು ಮರೆಯಬೇಡಿ. ಈ dasara ಸಂದರ್ಭದಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡರೆ ನಿಮ್ಮ ಅದೃಷ್ಟವನ್ನು ನೀವು ಆಕ್ಟಿವೇಟ್ ಮಾಡಬಹುದು. ಉದಾಹರಣೆಗೆ, ಈ ನವರಾತ್ರಿಯ ಸಂದರ್ಭದಲ್ಲಿ ದಸರಾದ 9 ದಿನಗಳಲ್ಲಿ ಯಾವುದಾದರೂ ಒಂದು ದಿನ ಅಥವಾ ಒಂದೆರಡು ದಿನ ನೀವು ಯಾವುದಾದರೂ ಶುಭ ಕಾರ್ಯಗಳನ್ನು ಮಾಡಲು ಪ್ರಯಾಣ ಮಾಡಿ. ಶುಭ ಕಾರ್ಯಗಳು ಎಂದರೆ ಮದುವೆ ಇರಬಹುದು, ಮನೆ ಕಟ್ಟೋದಿರಬಹುದು, ಕೆಲಸಕ್ಕಾಗಿ ಅಪ್ಲಿಕೇಶನ್ ಹಾಕೋದಿರಬಹುದು, ಅಥವಾ ಯಾವುದೋ ಒಂದು ಕಾಲೇಜಿಗೆ ಜಾಯ್ನ್ ಆಗೋದಿರಬಹುದು. ಈ ಥರದ್ದು ಯಾವುದೇ ಒಂದು ಕೆಲಸ ನೀವು ಮುಂದಿನ ವರ್ಷ ಮಾಡಬೇಕು ಎಂದು ಪ್ಲಾನ್ ಮಾಡಿದ್ದೀರೋ ಆ ಕೆಲಸಕ್ಕಾಗಿ ಈ ಒಂದು ದಸರಾದಲ್ಲಿ ಓಡಾಟವನ್ನು ಶುರು ಮಾಡಿ. ಸುಮ್ಮನೆ ಒಂದು ರೀತಿ ಡ್ರಿಲ್ ಥರ, ಮೆಟ್ರೋ ಓಡುವುದಕ್ಕೆ ಮೊದಲು ಒಂದು ಪೈಲಟ್ ಪ್ರಾಜೆಕ್ಟ್ ಅಂತ ಮಾಡ್ತಾರಲ್ವ, ಆ ರೀತಿ ಸುಮ್ಮನೆ ಹೋಗಿ ಬನ್ನಿ. ನಿಮಗಿಷ್ಟವಾಗಿರುವಂಥ ಕಾಲೇಜಿಗೆ, ನಿಮಗಿಷ್ಟವಾಗಿರುವಂತಹ ಕೆಲಸಕ್ಕೆ, ನಿಮಗಿಷ್ಟವಾಗಿರುವಂತಹ ಕಲ್ಯಾಣ ಮಂಟಪಗಳಿಗೆ, ನಿಮಗಿಷ್ಟವಾಗಿರುವಂಥ ಅಪಾರ್ಟ್ಮೆಂಟ್ಗಳಿಗೆ ಅಥವಾ ಮನೆಗಳಿಗೆ ಅಥವಾ ಏರಿಯಾದಾಗೆ ಸೈಟ್ ತಗೊಳ್ಳೋಂಗಿದ್ರೆ ಸುಮ್ಮನೆ ಓಡಾಟ ಮಾಡಿ. ಹಾಗೆ ಓಡಾಟ ಮಾಡುವುದರಿಂದ ನಿಜವಾಗಿಯೂ ಮುಂದಿನ ವರ್ಷ ನಿಮಗೆ ಅದೃಷ್ಟ ಕುಲಾಯಿಸುವ ಸಾಧ್ಯತೆಗಳು ಹೆಚ್ಚಿವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಯಾರಿಗೆಲ್ಲ ದುಡ್ಡು ನಿಲ್ಲುತ್ತಿಲ್ಲ ಎಂಬ ಒಂದು ಕೊರಗು ಇರುತ್ತದೋ ಅವರು ಈ ಒಂದು dasara ಸಂದರ್ಭದಲ್ಲಿ ಒಂದು ಹೊಸ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಬಹುದು. ಅಯ್ಯೋ ಸಿಕ್ಕಾಪಟ್ಟೆ ಬ್ಯಾಂಕ್ ಅಕೌಂಟ್ ಇದೆ ಎನ್ನುವಂಥವರು ಸ್ವಲ್ಪ ಹಣವನ್ನು, ಸಂಬಳ ಹೇಗಿದ್ದರೂ dasara ಈ ಬಾರಿ ಮೊದಲನೇ ವಾರದಲ್ಲೇ ಬರ್ತಾಯಿದೆ, ಹಾಗಾಗಿ ಸಂಬಳದ ಸ್ವಲ್ಪ ಭಾಗವನ್ನು ಒಂದು ರೀತಿ ಫಿಕ್ಸೆಡ್ ರೀತಿಯಲ್ಲಿ ಅಥವಾ ತಮ್ಮ ಒಂದು ಬೇರೆ ಅಕೌಂಟಲ್ಲಿ ಡೆಪಾಸಿಟ್ ಮಾಡುವ ಮೂಲಕ ನಿಮ್ಮ ಹಣಕಾಸಿನ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಬಹುದು. ಅಂದರೆ ಉಳಿಸುವ ಒಂದು ಗುಣವನ್ನು ಬೆಳೆಸಿಕೊಂಡರೆ ಈ ಒಂದು dasara ಸಂದರ್ಭದಲ್ಲಿ ಅದು ದ್ವಿಗುಣ ಆಗುತ್ತದೆ. ದಸರಾದಲ್ಲಿ ದೇವರ ಫೋಟೋಗಳನ್ನು ಒರೆಸೋದಕ್ಕೆ ಒಂದು ಹೊಚ್ಚ ಹೊಸದಾಗಿರುವಂತಹ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಬನ್ನಿ ಶಾಪಿಂಗ್ ಮಾಡೋಕ್ಕೆ ಹೋದಾಗ. ಇದರಿಂದ ವಿಶೇಷವಾಗಿ ಅಮ್ಮನವರ ಫೋಟೋಗಳು ಇಟ್ಟಿರ್ತೀರ ಮನೆಯಲ್ಲಿ, ಆ ಅಮ್ಮನವರ ಫೋಟೋನ ಒರೆಸಿ 9 ದಿನ ಒರೆಸಿ, ಆ 9 ದಿನ ಒರೆಸಿರುವಂತಹ ಬಟ್ಟೆನ ಒಗೆಯೋದಕ್ಕೆ ಹೋಗಬೇಡಿ. ಅದನ್ನು ಹಾಗೇ ನಿಮ್ಮ ಒಂದು ವಾರ್ಡ್ರೋಬಲ್ಲಿ ಎಲ್ಲಿ ದುಡ್ಡಿಡ್ತೀರೋ ಅದಕ್ಕೆ ಆ ಒಂದು ಡ್ರಾಯರಲ್ಲಿ ಇದನ್ನು ಹಾಸೋದಕ್ಕೆ ಬಳಸಿಕೊಳ್ಳಿ. ಇದರಿಂದ ನಿಮಗೆ ಲಕ್ಷ್ಮೀ ಕಟಾಕ್ಷ ಒದಗಿ ಬರುತ್ತದೆ. ಯಾರೆಲ್ಲರೂ ಗಂಡ ಹೆಂಡತಿ ಸಿಕ್ಕಾಪಟ್ಟೆ ಜಗಳ ಆಡ್ತಾ ಇರ್ತಾರೋ ಅವರು ಸಾಧ್ಯವಾದರೆ ನವರಾತ್ರಿಯಲ್ಲಿ ಯಾವ ದಿನ ಶನಿವಾರ ಬರುತ್ತದೋ ಅವತ್ತು ಅರಳಿ ಮರದ ಬೇರನ್ನು ತೆಗೆದುಕೊಂಡು ಬಂದು ಮನೇಲಿಟ್ಕೊಂಡು ಪೂಜೆ ಮಾಡಿ. ಅರಳಿ ಮರದ ಬೇರು ಗುರುಗೆ ಪ್ರತೀಕ. ನಿಮ್ಮ ಗುರುಗ್ರಹ ಚೆನ್ನಾಗಿದ್ದರೆ ನೀವಿಬ್ಬರು ಜಗಳ ಆಡಲ್ಲ.
ಇದಕ್ಕೆ ಒಂದು ಸರಳ ಉಪಾಯ, ಅರಳಿ ಮರದ ಬೇರನ್ನು ತೆಗೆದುಕೊಂಡು ಬಂದು ಪ್ರತಿದಿನ ಪೂಜೆ ಮಾಡಿ. ದಸರಾದ ಶನಿವಾರದಂದು ಇದನ್ನು ಸಂಗ್ರಹಿಸುವುದನ್ನು ಮರೆಯಬೇಡಿ. ದಸರಾ ಸಂದರ್ಭದಲ್ಲೇ ರಾಮ ರಾವಣನ ಮೇಲೆ ಯುದ್ಧದಲ್ಲಿ ಗೆದ್ದಿದ್ದು. ಹಾಗಾಗಿ ರಾಮನ ಧ್ಯಾನವನ್ನು ಮಾಡಿ. ಹನುಮಾನ್ ಚಾಲೀಸವನ್ನು ಬೆಳಗ್ಗೆ ಮತ್ತು ಸಂಜೆ ಬಿಡುವು ಸಿಕ್ಕಿದರೆ ತಪ್ಪದೇ ಓದಿ, ಇದರಿಂದ ಒಳ್ಳೆಯದಾಗುತ್ತದೆ. ನಿಮಗೆ ಸುಂದರಕಾಂಡ ಪಾರಾಯಣ ಮಾಡಲು ಇಷ್ಟವಿದ್ದರೆ ನವರಾತ್ರಿಯ ದಿನಗಳಲ್ಲಿ 9 ದಿನ ಸುಂದರಕಾಂಡ ಪಾರಾಯಣ ಮಾಡಬಹುದು. ಸುಂದರಕಾಂಡವನ್ನು 9 ದಿನಗಳ ಕಾಲ ಪಾರಾಯಣ ಮಾಡಿದರೆ ಅದನ್ನು ನವಾಹ ಪಾರಾಯಣ ಎಂದು ಕರೆಯುತ್ತಾರೆ. ಆ ನವಾಹ ಪಾರಾಯಣ ಮಾಡುವುದರಿಂದ ಯಾರಿಗೆಲ್ಲ ಸಾಡೆ ಸಾತಿ ಇದೆಯೋ, ಯಾರಿಗೆಲ್ಲ ಶನಿ ದೇವನ ಕಾಟ ಇದೆಯೋ, ಯಾರಿಗೆಲ್ಲ ಅದೃಷ್ಟ ಎನ್ನುವುದು ಕುಲಾಯಿಸುತ್ತಿಲ್ಲವೋ ಅವರೆಲ್ಲವೂ ಸಹ ಆ ಅದೃಷ್ಟವನ್ನು ಕುಲಾಯಿಸಲು ಪ್ರಯತ್ನ ಪಡಬಹುದು ಈ ನವರಾತ್ರಿಯ ಸಂದರ್ಭದಲ್ಲಿ. ನವರಾತ್ರಿಯ ಮೊದಲನೇ ದಿನ ಒಂದು ಸಣ್ಣ ಶಾಪಿಂಗ್ ಮಾಡಿ. ಹತ್ತಿರದಲ್ಲಿರುವಂತಹ ಗ್ರಂಥಿಗೆ ಅಂಗಡಿಗೆ ಹೋಗಿ 11 ಕವಡೆ, 3 ಗೋಮತಿ ಚಕ್ರ ಮತ್ತು 1 ಕೆಂಪು ಬಟ್ಟೆ ತೆಗೆದುಕೊಳ್ಳಿ. ಅಕಸ್ಮಾತ್ ನವರಾತ್ರಿ ಮೊದಲನೇ ದಿನ ಹೋಗೋದಕ್ಕೆ ಆಗಲ್ಲ ಎನ್ನುವರು ಮೊದಲನೇ ತೆಗೆದುಕೊಂಡು ಬನ್ನಿ. ಆದರೆ ಅವತ್ತು ಅದನ್ನು ಬಳಸಿ. ಅದನ್ನು ಒಂದು ಕೆಂಪು ಬಟ್ಟೆನಲ್ಲಿಟ್ಟು ಗಂಟು ಕಟ್ಟಿ ಅದಕ್ಕೆ ಅರಿಶಿಣದಲ್ಲಿ ಒಂದು ಬೊಟ್ಟಿಡಿ. ಆಮೇಲೆ ಆ ಗಂಟನ್ನು ಪೂಜೆ ಮಾಡುವಂತಹ ಜಾಗದಲ್ಲಿ ಇಡಿ. ಮುಂದಿನ ನವರಾತ್ರಿಗೆ ಅದನ್ನು ಬದಲಾಯಿಸಿಕೊಳ್ಳಿ. ನವರಾತ್ರಿಯ ದಿನ ಬರುವಂತಹ ಮಂಗಳವಾರದಂದು ಆಂಜನೇಯನಿಗೆ ಅರಿಶಿಣ ಮತ್ತು ಹಸುವಿನ ತುಪ್ಪವನ್ನು ಅರ್ಪಿಸಬೇಕಾಗುತ್ತದೆ. ಆ ದಿನ ಆಂಜನೇಯ ದೇವಸ್ಥಾನಕ್ಕೆ ಅರಿಶಿಣ ಮತ್ತು ಹಸುವಿನ ತುಪ್ಪನ ತೆಗೆದುಕೊಂಡು ಹೋಗಿ ಕೊಡಿ. ಜೊತೆಗೆ ಬೆಲ್ಲವನ್ನು ತೆಗೆದುಕೊಂಡು ಹೋಗಿ. ದಸರಾದ ಶನಿವಾರಗಳಂದು ಸಿಂಧೂರವನ್ನು ಅದನ್ನು ಮತ್ತು ಜಾಸ್ಮಿನ್ ಆಯಿಲನ್ನು ಸಹ ಅರ್ಪಿಸಬಹುದು. ನಿಮಗೆ ಹಣಕಾಸು ಸ್ಥಿತಿ ಚೆನ್ನಾಗಿದ್ದರೆ ಕೆಂಪು ಬಣ್ಣದ ಪೇಡ ಪ್ರಸಾದವಾಗಿ ಹಂಚಬಹುದು. ಈ ಒಂದು ಕೆಲಸ ಆಂಜನೇಯನಿಗೆ ನೀವು ಮಾಡುವಂತಹ ಈ ಒಂದು ಕೆಲಸ ಇಡೀ 9 ಗ್ರಹಗಳಿಗೆ ಮಾಡುವಂತಹ ಒಂದು ಪರಿಹಾರವಾಗಿರುತ್ತದೆ. ಏಕೆಂದರೆ 9 ಗ್ರಹಗಳು ಆಂಜನೇಯನಿಗೆ ಅಧೀನವಾಗಿರುತ್ತದೆ. ಆಂಜನೇಯನನ್ನು ಪೂಜೆ ಮಾಡಿದರೆ 9 ಗ್ರಹಗಳ ಕಾಟ ನಿಮಗೆ ಇರುವುದಿಲ್ಲ. ಮೊದಲೇ ಹೇಳ್ದಂಗೆ ಇನ್ನೊಂದು ಪರಿಹಾರ, ಗಂಡ ಹೆಂಡತಿಯರು ಯಾರೆಲ್ಲ ಜಗಳ ಆಡ್ತಾ ಇರ್ತಾರೋ ಅವರು ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಬೇಕು. ನವರಾತ್ರಿಯ ಸಂದರ್ಭದಲ್ಲಿ ಸಾಧ್ಯವಾದರೆ 9 ದಿನ ಲಕ್ಷ್ಮೀನಾರಾಯಣ ದೇವಸ್ಥಾನ ಇಲ್ಲದಿದ್ದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ವಿಷ್ಣುವಿನ ಆಲಯ ಇವುಗಳಿಗೆ ಸಹ ಹೋಗ್ಬೋದು. ಅಲ್ಲಿ ಲಾಡುಗಳನ್ನು, ಹಳದಿ ಬಣ್ಣದ ಲಾಡುಗಳನ್ನು ಹಂಚಿ, ಲಾಡು ಆಗಲಿಲ್ಲ ಎಂದರೆ ಬೂಂದಿಯನ್ನಾದರೂ ಹಂಚಿ. ಈ ಬೂಂದಿಯನ್ನು ಹಂಚುವುದರಿಂದ ಸಹ ನಿಮ್ಮ ಗುರು ಸ್ಟ್ರಾಂಗ್ ಆಗುತ್ತಾ ಹೋಗುತ್ತಾನೆ, ನಿಮ್ಮ ಸಮಸ್ಯೆ ದೂರವಾಗುತ್ತದೆ. ದಸರಾ ಸಂದರ್ಭದಲ್ಲಿ ರಾಮರಕ್ಷಾ ಸ್ತೋತ್ರವನ್ನು ಪಠಿಸುವುದರಿಂದ ನೀವು ಏನೆಲ್ಲ ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರೋ ಆ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತವೆ. ದಸರಾ ಸಂದರ್ಭದಲ್ಲಿ ಪ್ರತಿದಿನ 9 ದಿನ, ಸಾಧ್ಯವಾದರೆ ವಿಜಯದಶಮಿ ದಿನ ಸಹ ಪ್ರತಿದಿನ ಬೆಳಗ್ಗೆ ಓಂ ಹರೀಂ ದುಂ ದುರ್ಗಾಯೈ ನಮಃ ಎಂದು 108 ಬಾರಿ ಈ ಮಂತ್ರವನ್ನು ಪಠಿಸಿ. ಇದರಿಂದ ನಿಮ್ಮ ಜಾತಕದಲ್ಲಿರುವಂತಹ ಹಲವಾರು ದೋಷಗಳು ನಿವಾರಣೆಯಾಗುತ್ತವೆ.
ಒಂದು ವೇಳೆ ನಿಮಗೇನಾದರೂ ರಾಜಯೋಗ ಇದ್ದು ಆ ರಾಜಯೋಗ ಇನ್ನೂ ಫಲ ನೀಡ್ತಾ ಇಲ್ಲ ಅಂದರೆ ಈ ಒಂದು ಮಂತ್ರದಿಂದ ಆ ರಾಜಯೋಗವನ್ನು ಆ್ಯಕ್ಟಿವೇಟ್ ಮಾಡಬಹುದು. dasara ಸಂದರ್ಭದಲ್ಲಿ ಸರಸ್ವತಿ ಪೂಜೆಯನ್ನು ತಪ್ಪದೇ ಚೆನ್ನಾಗಿ ಆಚರಣೆ ಮಾಡಿ. ಪುಸ್ತಕಗಳು, ನಿಮ್ಮ ಬಿಲ್ ಬುಕ್ಕುಗಳು ಯಾವುದೆಲ್ಲ ಇದೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ. ಲ್ಯಾಪ್ಟಾಪ್ ಇಟ್ಕೊಂಡಿರೋರು ಲ್ಯಾಪ್ಟಾಪನ್ನು ಪೂಜೆ ಮಾಡಿ. ಇದರಿಂದ ರಾಹು ಕೇತುಗಳ ತೊಂದರೆ ಏನಾದರೂ ಇದ್ದರೆ ಅದು ನಿವಾರಣೆಯಾಗುತ್ತವೆ. ರಾಹು ಕೇತು ಪೂಜೆಗೋಸ್ಕರವಾಗಿ ಶ್ರೀಕಾಳಹಸ್ತಿಗೋ ಕುಂಭಕೋಣಂಗೂ ಹೋಗುವಂತಹ ಅಗತ್ಯ ಏನೂ ಇಲ್ಲ. ನಿಮಗೆ ಶೃಂಗೇರಿ ಹತ್ತಿರವಾಗಿದ್ದರೆ, ನಿಮಗೆ ಅನುಕೂಲ ಇದ್ದರೆ ಶೃಂಗೇರಿಗೂ ಸಹ ಹೋಗಿ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಅದೂ ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಹೊತ್ತು ಸರಸ್ವತಿ ಪೂಜೆ ದಿನ ಸರಸ್ವತಿ ಪೂಜೆಯನ್ನು ಮಾಡಲು ಮರೆಯಬೇಡಿ. ಯಾರಿಗೆಲ್ಲ ಸಾಲಗಳು ಜಾಸ್ತಿ ಇರುತ್ತೋ ಅವರು ಒಂದು ಗೋಧಿ ಹಿಟ್ಟಿನ ಉಂಡೆಯನ್ನು ತಯಾರಿಸಿಕೊಂಡು ಅದರಲ್ಲಿ ಬೆಲ್ಲನ ಇಟ್ಟು ಹರಿಯುವಂತಹ ನೀರಿನಲ್ಲಿ, ನದಿ ಅಂತಲೇ ಇಲ್ಲ, ಪರಿಶುದ್ಧವಾಗಿ ಹರಿಯುವಂತಹ ನೀರು ಇರುವಂತಹ ಜಾಗ, ಅದು ಕೆರೆಯ ಕೋಡಿ ಆಗಿರಬಹುದು ಅಥವಾ ಹೊಲ ಗದ್ದೆಗಳಲ್ಲಿರುವಂತಹ ದೊಡ್ಡ ಕಾಲುವೆ ನಾಲೆ ಆಗಿರಬಹುದು, ಅಲ್ಲಿ ಬಿಡಿ. ನವರಾತ್ರಿ ಸಂದರ್ಭದಲ್ಲಿ ಸಾಧ್ಯವಾದರೆ ಬಣ್ಣ ಬಣ್ಣದ ರಂಗೋಲಿಯನ್ನು ಮನೆ ಮುಂದೆ ಹಾಕಿ. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಹಲವಾರು ವಾಸ್ತು ಸಮಸ್ಯೆಗಳು ನಿವಾರಣೆಯಾಗುತ್ತವೆ. dasara ಸಂದರ್ಭದಲ್ಲಿ ಪ್ರತಿದಿನ ಸ್ನಾನ ಮಾಡುವುದಕ್ಕೆ ಮೊದಲು ನೀರಿಗೆ ಒಂದು ಚಿಟಿಕೆಯಷ್ಟು ಗಂಧವನ್ನು ಹಾಕಿಕೊಂಡು ಸ್ನಾನ ಮಾಡಿದರೆ ರಾಹು ಸಂಬಂಧಿತ ದೋಷಗಳು ಏನಾದರೂ ಇದ್ದರೆ ಪರಿಹಾರ ಆಗುತ್ತವೆ. ಇಷ್ಟು ಮಾಡಿ ಸ್ನೇಹಿತರೆ, ಈ ದಸರಾದಲ್ಲಿ ನಿಮ್ಮ ಅದೃಷ್ಟವನ್ನು ಆಕ್ಟಿವೇಟ್ ಮಾಡಿ ಎಂದು ನಾವು ಸಹ ಹಾರೈಸುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಾ ಇದ್ದೀರಾ ಜ್ಯೋತಿಷ್ಯ ಟಿಪ್ಸ್ ಚಾನೆಲ್. ಧನ್ಯವಾದಗಳು.